ಒಂದು ತಿಂಗಳು ಮರಿಗಳನ್ನ ಸಾಕಿ ರೈತರಿಗೆ ಮಾರ್ತೀವಿ. ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚಿನ ಕೆರೆಗಳಿಗೆ ಮರಿಗಳನ್ನ ಮಾರಾಟ ಮಾಡಿದ್ದೀವಿ. ನಮ್ದು ಹದಿನೆಂಟರಿಂದ ಇಪ್ಪತ್ತು ಎಕರೆ ಫಿಶ್ ಫಾರ್ಮ್ ಇದೆ. ಪ್ರತಿ ವರ್ಷ ನಾವು ಒಂದು ಎರಡರಿಂದ ಮೂರು ಕೋಟಿ ಮರಿಗಳನ್ನ ನಾವು ಮಾರಾಟ ಮಾಡ್ತಾ ಇದೀವಿ ಅಂದರೆ ವಿಶ್ವಾಸದಿಂದನೇ ಸರ್. ಇಡೀ ನಮ್ಮ ಕರ್ನಾಟಕದಲ್ಲೇ ನಮ್ಮಷ್ಟು ಕಮ್ಮಿ ಬೆಲೆ ಮರಿಗಳನ್ನ ಯಾರು ಕೊಡ್ತಾ ಇಲ್ಲ ಸರ್. ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ. ನಮ್ಮದು ಶಿವಮೊಗ್ಗ. ಶಿವಮೊಗ್ಗ ಅಂದರೆ ಮಲೆನಾಡು. ಇಲ್ಲಿ ಫೇಮಸ್ ತಳಿ ಅಡಿಕೆ. ಎಲ್ಲರೂ ಅಡಿಕೆನೇ ಮಾಡಿದ್ರೆ ಮುಂದೊಂದು ದಿನ ಅಡಿಕೆ ರೇಟೆಲ್ಲ ಕಮ್ಮಿ ಆಗ್ತಿದೆ, ಅಡಿಕೆ ನಾನಾ ರೋಗ ಬರ್ತಿದೆ ಸರ್. ಅಡಿಕೆನೇ ನಂಬ್ಕೊಂಡಿದ್ರೆ ಆದಾಯ ಮಾಡೋಕ್ಕಾಗಲ್ಲ ಅಂತೇಳಿ ಮೀನು ಕೃಷಿ ಮಾಡ್ತಾಯಿದ್ದೀವಿ. ಮೀನು ಕೃಷಿ ಮಾಡಿ ನಾವು ಫಸ್ಟ್ನೇ ವರ್ಷದಿಂದ ಇಲ್ಲಿಗೆ ಒಂದು ಐದು ವರ್ಷ ಆಗಿದೆ. ನಾವೇನು ಲಾಸ್ ಅನ್ನೋದೇನು ನೋಡಿಲ್ಲ, ಲಾಭ ಅನ್ನೋದೇ ಮಾಡ್ಕೊಂಬಂದಿದ್ದೀವಿ ಸರ್. ಈ ಮೀನುಗಾರಿಕೆಯಲ್ಲಿ ಮಂಜುನಾಥ್ ಫಿಶ್ ಫಾರ್ಮ್ ಅನ್ನೋದು ಒಂದು ಒಳ್ಳೆ ಹೆಸರು ಉಳಿಸ್ಕೊಂಡಿದ್ದೀವಿ ಸರ್, ವಿಶ್ವಾಸ ಉಳಿಸ್ಕೊಂಡಿದ್ದೀವಿ ರೈತರ ಹತ್ರ. ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೂ ಕರ್ನಾಟಕದ ಮೂಲ ಮೂಲೆಯಲ್ಲೂ ಮೀನು ಮರಿಗಳನ್ನ ಸಪ್ಲೈ ಮಾಡಿದ್ದೀವಿ. ಪ್ರತಿ ವರ್ಷ ನಾವು ಒಂದು ಎರಡರಿಂದ ಮೂರು ಕೋಟಿ ಮರಿಗಳನ್ನ ನಾವು ಮಾರಾಟ ಮಾಡ್ತಾ ಇದೀವಿ ಅಂದರೆ ಆ ವಿಶ್ವಾಸದಿಂದನೇ ಸರ್ ರೈತರು ಬಂದು ನಮ್ಮ ಹತ್ರ ಮೀನು ಮರಿಗಳನ್ನ ತಗೊಂಡೋಗ್ತಾ ಇದ್ದಾರೆ ಸರ್. ನಮ್ಮಲ್ಲಿ ಕಾಟ್ಲಾ, ರೂಹು, ಮೃಗಲು, ಗ್ಲಾಸ್ ಕರ್ಕು, ಕಾಮನ್ ಕರ್ಪ್ ಅಂತ ಐದು ವೆರೈಟಿ ಇದೆ. ನಾವೆಲ್ಲ ಬಿ ಆರ್ ಪಿಯಿಂದನೇ ಸರ್ ಸ್ಪಾನ್ ತರೋದು. ಬಿ ಆರ್ ಪಿಯಿಂದ ಸ್ಪಾನ್ ತಂದು ಇಲ್ಲಿ ತೊಟ್ಟಿಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಹದಿನೈದು ದಿನ ಒಂದು ತಿಂಗಳು ಮರಿಗಳನ್ನ ಸಾಕಿ ರೈತರಿಗೆ ಮಾರ್ತೀವಿ. ಇನ್ನು ನೀವು ನೋಡ್ತಾ ಇದ್ದೀರಲ್ಲ ಸರ್, ಇವೆಲ್ಲ ಮರಿಗಳು ಬಂದು ನಾಲ್ಕರಿಂದ ಐದು ಇಂಚ್ ಮರಿ. ಈ ಮರಿಗಳು ಒಂದೂವರೆ ರೂಪಾಯಿ ಕೊಡ್ತಾ ಇದ್ದೀವಿ ಗೌರ್ಮೆಂಟ್ ರೇಟಲ್ಲಿ. ಒಂದು ಇಂಚಿನ ಮರಿಗಳಿಗೆಲ್ಲ ಸರ್ ನಾವು ಮೂವತ್ತೈದು ಪೈಸೆ, ನಲ್ವತ್ತು ಪೈಸೆ ಆ ಥರ ರೇಟ್, ಸೈಜ್ ಮೇಲೆ ರೇಟಲ್ಲಿ ಕೊಡ್ತಾ ಇದ್ದೀವಿ. ಐವತ್ತು ಸಾವಿರ ಲಕ್ಷ ಎಲ್ಲ ರೈತರುಗಳು ಇಲ್ಲೇ ಬಂದು ತಗೊಂಡೋಗ್ತಾರೆ ಸರ್. ಕೆಲವೊಬ್ಬರು ಒಂದು ಲಕ್ಷದ ಮೇಲೆ ರೈತರುಗಳು ಅಲ್ಲಿಗೆ ತಗೊಂಬಂದು ಕೊಡ್ರಿ, ಟ್ರಾನ್ಸ್ಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರ ಜಾಗಕ್ಕೆ ತಗೊಂಡೋಗಿ ಅಲ್ಲೇ ಎಣಿಸಿ ಅಲ್ಲೇ ಕೌಂಟ್ ಮಾಡಿ ಯಾವುದೇ ಕೆರೆಯಲ್ಲಿ ಡೈರೆಕ್ಟ್ ಅಳ್ದು ಹಾಕ್ಬಿಟ್ಟು ಬರ್ತೀವಿ ಸರ್. ರೈತರು ಐವತ್ತು ಸಾವಿರ ಅದ್ರೊಳಗಿನ ಮರಿಗಳಾದರೆ ಇಲ್ಲಿಗೆ ಬಂದು ಪ್ಯಾಕಿಂಗ್ ಮಾಡಿಸ್ಕೊಂಡು ಹೋಗ್ತಾರೆ ಸರ್ ಆಕ್ಸಿಜನಲ್ಲಿ.
ಸರ್, ಈಗ ಒಂದೊಂದು ತಳಿಗೆ ಏನು ಡಿಫ್ರೆನ್ಸ್ ಇರುತ್ತೆ?
ನೀವು ಕೇಳಿದೀಗ ಒಳ್ಳೆ ಕ್ವಶನ್ ಕೇಳಿದ್ರೆ, ರೈತರುಗಳು ಕೆರೆಗಳಿಗೆ ಮೀನು ಮರಿ ಬಿಡೋಕ್ಕಿಂತ ಮುಂಚೆ ಸರ್ ತಿಳ್ಕೊಬೇಕು ಅವ್ರ ಕೆರೆಗಳಿಗೆ ಯಾವ ಮರಿ ಬಿಟ್ಟರೆ ಸೂಕ್ತ ಅಂತೇಳಿ. ಕೆಲವು ಕೆಲವೊಂದು ಕೆರೆಗಳಲ್ಲಿ ಹುಲ್ಲು ಜಾಸ್ತಿ ಇರುತ್ತೆ, ಆ ಕೆರೆಗಳಿಗೆ ಗ್ಲಾಸ್ ಕರ್ಪ್ ಮೀನು ಬಿಡ್ಬೇಕು ಸರ್, ಅದು ಹುಲ್ಲು ತಿನ್ನತ್ತೆ. ಕೆಲವೊಂದು ಕೆರೆಗಳಲ್ಲಿ ನೀರು ಭಾಳ ತಿಳಿ ನೀರಿರುತ್ತೆ, ಅಂಥ ಕೆರೆಗಳಿಗೆ ಕಾಟ್ಲ ಬಿಡಬೇಕು. ಮಣ್ಣಿನ ಅಂಶ ಜಾಸ್ತಿ ಇರೋ ಕೆರೆಗಳಿಗೆ ಕಾಮನ್ ಕರ್ಪ್ ಬಿಡ್ಬೇಕು ಸರ್. ಅದು ಅವು ಮೂರು ವೆರೈಟಿ ಮಿಕ್ಸಲ್ಲಿ ಬಿಟ್ಟರು ನಡೆಯುತ್ತೆ ಸರ್. ಕಾಟ್ಲ ಮೇಲ್ಭಾಗ ಮೇಯುತ್ತೆ, ಕಾಮನ್ ಕರ್ಪು ಕೆಳಗಿರುತ್ತೆ, ರೋಹು ಇದೆಯಲ್ಲ ಅದು ಮಿಡಲಲ್ಲಿರುತ್ತೆ, ಗ್ಲಾಸ್ ಕರ್ಪು ಹುಲ್ಲನ್ನೆಲ್ಲ ತಿನ್ನತ್ತೆ. ಫಸ್ಟು ರೈತರು ಸರ್, ನಾವು ಇಲ್ಲಿ ಸುಮಾರು ಜನ ಈಗ ಮೀನು ಕೃಷಿಕರು ಹೇಳ್ದಂಗೆ ನಾವು ಹೇಳಿದ ಮರಿಗಳನ್ನ ತಗೊಂಡೋಗೋದು ಬೇಡ ಸರ್. ರೈತರುಗಳು ಫಸ್ಟ್ ಅವ್ರ ಕೆರೆಯಲ್ಲಿ ಯಾವ ಮೀನು ಚೆನ್ನಾಗಿ ಬೆಳೆಯುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ ಸರ್. ಒಂದೊಂದು ಭಾಗದಲ್ಲಿ ಒಂದೊಂದು ಮೀನು ಚೆನ್ನಾಗಿ ಬರುತ್ತೆ. ಬೆಂಗಳೂರು ಸೈಡ್ ಆ ಸೈಡೆಲ್ಲ ಕಾಮನ್ ಕರ್ಪು ಮತ್ತು ಕಾಟ್ಲ ಮರಿ ಜಾಸ್ತಿ ಡಿಮ್ಯಾಂಡ್ ಇದೆ, ಮತ್ತು ಕೆರೆಗಳಲ್ಲೂ ಚೆನ್ನಾಗಿ ಬರುತ್ತೆ. ನಾವು ಹೇಳೋದಕ್ಕಿಂತ ಸರ್ ರೈತರು ಅವ್ರ ಕೆರೆಗಳಲ್ಲಿ ಯಾವ ಮೀನು ಪಾಸ್ ಆಗತ್ತೆ ಚೆನ್ನಾಗಿ ಅಂತ ಅದನ್ನ ಹೇಳಿದ್ರೆ ನಾವು ಅವ್ರಿಗೆ ಆ ಮರಿ ಕೊಡ್ತೀವಿ ಸರ್. ನಾವು ಇವತ್ತು ಹೇಳ್ಬೋದು ಆ ಮರಿ ತಗೊಂಡೋಗ್ರಿ ಸರ್, ಈ ಮರಿ ತಗೊಂಡೋಗ್ರಿ ಅಂತ. ಅದು ಕೆಲವೊಂದು ಸರಿ ತಪ್ಪು ಮಾಹಿತಿನೂ ಆಗೋದು ಸರ್. ನಾವು ಕೊಟ್ಟಿರೋ ಮರಿಗಳು ಪಾಸ್ ಆಗಲ್ಲ ಒಂದೊಂದು ಟೈಮ್ ಕೆರೆಗಳಲ್ಲಿ. ಅದೇ ರೈತರಿಗೆ ಗೊತ್ತಿರುತ್ತೆ ಅವ್ರ ಭಾಗದಲ್ಲಿ ನಮ್ಮ ಕೆರೆಗೆ ಯಾವ ಮರಿ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಆ ಮರಿಗಳನ್ನ ತಗೊಂಡೋಗ್ಬಿಟ್ರೆ ಒಳ್ಳೆ ಆದಾಯ ಮಾಡ್ಕೊಬೋದು ಸರ್ ಅವರು. ಸರ್ ನಮ್ಮ ಹತ್ರ ಮೀನು ಮರಿಗಳು ಆಲ್ ಓವರ್ ಕರ್ನಾಟಕದಿಂದ ಬರ್ತಾರೆ. ಹೈಯೆಸ್ಟು ಸೊರಬ ಸರ್. ನಮ್ಮ ಮೀನು ಮರಿಗಳು ಸೊರಬದಲ್ಲಿ ತುಂಬ ಚೆನ್ನಾಗಿ ಪಾಸ್ ಆಗ್ತಾ ಇದ್ದಾವೆ. ಕಂಟಿನ್ಯೂ ಆಗಿ ಅವರು ಈಗ ಎರಡು ಮೂರು ವರ್ಷದಿಂದ ನಮ್ಮ ಹತ್ರನೇ ಬಂದು ತಗೊಂಡೋಗ್ತಾ ಇದ್ದಾರೆ. ಅಲ್ಲೆಲ್ಲ ಕೆರೆ ಬೇಟೆ ಮಾಡ್ತಾರೆ.
ರಿಸಲ್ಟ್ ನಮ್ಮದು ಚೆನ್ನಾಗಿರೋದ್ರಿಂದ ಸೊರಬಕ್ಕೆ ಹೈಯೆಸ್ಟ್ ಮರಿಗಳನ್ನ ಸಪ್ಲೈ ಮಾಡ್ತಾಯಿದ್ದೀವಿ ಸರ್ ನಾವು. ಸರ್, ರೈತರುಗಳು ಈಗ ಕೆರೆಗಳನ್ನ ವಹಿಸ್ಕೊಂಡು ಮರಿಗಳನ್ನ ಬಿಡ್ತಾರೆ ಸರ್. ಕೆರೆಗಳನ್ನ ಸರ್ ರೈತರುಗಳು ಯಾವುದೇ ರೈತರಿಗಾಗಲಿ ಕನಿಷ್ಠ ಪಕ್ಷ ಒಂದು ಐದು ವರ್ಷ ಕೆರೆಗಳನ್ನ ಹಿಡೀರಿ ಅಂತ ಹೇಳ್ತೀವಿ ಸರ್. ಯಾಕಂದರೆ ಈಗ ಒಂದು ವರ್ಷಕ್ಕೆ ಹಿಡಿದ್ರೆ ನೀವು ಬಿಟ್ಟಿರೋ ಮೀನೆಲ್ಲ ಹಿಡಿಯೋಕ್ಕಾಗಲ್ಲ ಸರ್. ಅದರಲ್ಲೇ ಕೆಲವೊಂದು ಉಳ್ಕೊಂಬಿಡುತ್ತೆ, ಅವ್ರ ಟೈಮ್ ಮುಗ್ದಾದ್ಮೇಲೆ ಬೇರೆಯವ್ರಿಗೆ ಬಿಟ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಆ ಥರ ಆ ಥರ ಪರಿಸ್ಥಿತಿ ಬರಬಾರ್ದು ಅಂದರೆ ಐದು ವರ್ಷಕ್ಕೆ ಬಿಟ್ಟರೆ ಅವ್ರು ಎಷ್ಟು ಮರಿಗಳನ್ನ ಬಿಡ್ತಾರೋ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಒಂದು ನೈಂಟಿ ಪರ್ಸೆಂಟ್ ಅದನ್ನು ಹಾರ್ವೆಸ್ಟ್ ಮಾಡ್ಬೋದು ಸರ್ ರೈತರು. ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ನಮ್ಮಷ್ಟು ಕಮ್ಮಿ ಬೆಲೆ ಮರಿಗಳನ್ನ ಯಾರು ಕೊಡ್ತಾ ಇಲ್ಲ ಸರ್. ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ನಮ್ಮದೆಲ್ಲ ಹೋಲ್ಸೇಲ್ ವ್ಯಾಪಾರ. ನಮ್ದು ಹದಿನೆಂಟರಿಂದ ಇಪ್ಪತ್ತು ಎಕರೆ ಫಿಶ್ ಫಾರ್ಮ್ ಇದೆ. ಹೈಯೆಸ್ಟ್ ಕೋಟಿಗಟ್ಟಲೆ ಮೀನು ಮರಿ ಬೆಳೆಯೋದ್ರಿಂದ ರೈತರಿಗೆ ನಾವು ಕಮ್ಮಿ ರೇಟಲ್ಲಿ ಮರಿಗಳನ್ನ ಮಾರಾಟ ಮಾಡ್ತಾಯಿದ್ದೀವಿ. ಅವ್ರು ಯಾವ ಟೈಮಿಗಾದರೂ ಬರಲಿ, ನೈಟ್ ಬರಲಿ, ನೈಟಕ್ಕೆ ನಮ್ಮ ಹುಡುಗರನ್ನ ನೀರಲ್ಲಿ ಇಳಿಸಿ ನಾವು ಅವ್ರ ಜೊತೆ ಇಳಿದು ಮರಿಗಳನ್ನ ರಾತ್ರಿ ಆದರೂ ಅವ್ರಿಗೆ ಮರಿಗಳನ್ನ ಸಪ್ಲೈ ಮಾಡ್ತೀವಿ ಸರ್ ನಾವು. ಯಾರ್ಯಾರು ಕೆರೆ ವಹಿಸ್ಕೊಂಡಿದ್ದೀರೋ ಮಂಜುನಾಥ್ ಫಿಶ್ ಫಾರ್ಮಿಗೆ ಬರ್ರಿ, ಒಳ್ಳೆ ಮರಿಗಳನ್ನ ತಗೊಂಡೋಗ್ರಿ ಸರ್. ನೀವು ಕಮ್ಮಿ ರೇಟಲ್ಲಿ ಒಳ್ಳೆ ಮರಿಗಳನ್ನ ತಗೊಂಡೋಗ್ರಿ. ಒಂದು ಲಕ್ಷ ಮರಿ ತಗೊಂಡ್ರೆ ಹತ್ತು ಸಾವಿರ ಮರಿ ಫ್ರೀಯಾಗಿ ಕೊಡ್ತೀವಿ ರೈತರಿಗೆ.